ನಮಸ್ಕಾರ ವೀಕ್ಷಕರೇ, ಭಾರತದಿಂದ ರಫ್ತಾಗುವಂಥ ವಸ್ತುಗಳ ಮೇಲೆ ಅಮೆರಿಕ ಸರ್ಕಾರ 25% ಟ್ಯಾರಿಫ್ ಹಾಕಿದೆ. ಇದು ಎಷ್ಟರ ಮಟ್ಟಿಗೆ ಭಾರತ ಮತ್ತು ಅಮೆರಿಕದ ರಾಜತಾಂತ್ರಿಕ ಸಂಬಂಧಗಳನ್ನು, ವಾಣಿಜ್ಯ ವ್ಯಾಪಾರಿ ವ್ಯವಹಾರಗಳ ಮೇಲೆ ಇಫೆಕ್ಟ್ ಆಗತ್ತೆ ಎನ್ನುವಂಥದ್ದು. ಅಷ್ಟಕ್ಕೂ ಭಾರತದ ಮೇಲೆ ಯಾಕೆ ಅಮೆರಿಕದ ಅಧ್ಯಕ್ಷರಾಗಿರುವಂಥ ಡೋನಾಲ್ಡ್ ಟ್ರಂಪ್ ಅವರಿಗೆ ಕೋಪ ಎನ್ನುವುದಕ್ಕೆ 5 ಕಾರಣಗಳನ್ನು ನಾವೀಗ ಕೊಡಲಿಕ್ಕೆ ಇಷ್ಟಪಡ್ತೇವೆ. ಮೊದಲ ಕಾರಣ, ಡೋನಾಲ್ಡ್ ಟ್ರಂಪ್ ಭಾರತದ ಹೈನುಗಾರಿಕಾ ಕೃಷಿಯಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಮನಸ್ಸು ಮಾಡಿದ್ರು ಮತ್ತು ಈ ಬಗ್ಗೆ ಒಂದು ರೀತಿಯ ಒಪ್ಪಂದಕ್ಕೆ ಅವರು ಮುಂದಾಗಿದ್ದರು. ಆದರೆ ಅವರು ಇಲ್ಲಿ ಹೈನುಗಾರಿಕೆಗೆ ಇನ್ವೆಸ್ಟ್ ಮಾಡಿದರೆ ನಮ್ಮ ಗೋವುಗಳಿಗೆ ನಾವು ತಿನ್ನಿಸುವಂಥ ಆಹಾರ ಮತ್ತು ಅಮೆರಿಕ ಅವರ ಗೋವುಗಳಿಗೆ ತಿನ್ನಿಸುವಂಥ ಆಹಾರಕ್ಕೆ ಸಾಕಷ್ಟು ವ್ಯತ್ಯಾಸ ಇದೆ. ಅಮೆರಿಕದ ಗೋವುಗಳಿಗೆ ಯಾವ ರೀತಿಯಲ್ಲಿ ಹಾಲು ಚೆನ್ನಾಗಿ ಬರಬೇಕು ಎನ್ನುವಂಥ ಕಾರಣಕ್ಕೆ ಹಂದಿ, ಬೆಕ್ಕು, ನಾಯಿಗಳ ಮಾಂಸವನ್ನು ಕೂಡ ತಿನ್ನಿಸಲಾಗತ್ತೆ ಎನ್ನುವಂಥ ಒಂದು ವಿಚಾರ ಇದೆ. ಹಾಗಿರುವಾಗ ಅದರಿಂದ ಬರುವಂಥ ಹಾಲನ್ನು ನಮ್ಮ ಭಾರತೀಯರು ಕುಡಿಲಿಕ್ಕೆ ಸಾಧ್ಯನಾ? ಕುಡಿದ್ರೂ ಕೂಡ ಅದು ಒಂದು ರೀತಿಯಲ್ಲಿ ನಮ್ಮ ಪವಿತ್ರವಾಗಿರುವಂಥ ಭಾವನೆಗಳಿಗೆ ಯಾವ ರೀತಿಯಲ್ಲಿ ಧಕ್ಕೆ ಬರುತ್ತೆ ಎನ್ನುವುದನ್ನು ಅರಿತುಕೊಂಡಿರುವಂಥ ಭಾರತೀಯ ಸರ್ಕಾರ ಈ ಬಗ್ಗೆ ಒಪ್ಪಂದ ಮಾಡಲಿಕ್ಕೆ ಮುಂದಾಗಿರಲಿಲ್ಲ. ಎರಡನೆಯ ವಿಚಾರ, ಡೋನಾಲ್ಡ್ ಟ್ರಂಪ್ ಏನು ಬಯಸಿದ್ರು ಅಂತ ಹೇಳಿದರೆ, ಭಾರತದಲ್ಲಿ ಅವರ ಕಂಪೆನಿಗಳು ಏನು ಇನ್ವೆಸ್ಟ್ ಮಾಡ್ತಾರೆ, ಇಲ್ಲಿ ಕಂಪೆನಿಗಳು ಬರುತ್ತೆ ಅಂತ, ಅದಕ್ಕೆ ನಮ್ಮ ಒಪ್ಪಿಗೆ ಇತ್ತು. ಆದರೆ ಇಲ್ಲಿ ಭಾರತೀಯರ ಡಾಟಾ ಏನು ಅವರ ಕಂಪೆನಿಗಳ ಬಳಿ ಇರುತ್ತೆ, ಅದು ಭಾರತದಿಂದ ಹೊರಗೆ ಹೋಗಬಾರದು ಎನ್ನುವಂಥ ಒಂದು ವಿಚಾರ ಇತ್ತು. ಆದರೆ ಅದಕ್ಕೆ ಅವರು ಒಪ್ಪಲಿಲ್ಲ. ನಮ್ಮ ನಿಲುವಿಷ್ಟೇ, ನಮ್ಮ ಡಾಟಾಗಳು, ನಮ್ಮ ಭಾರತ ಡಾಟಾಗಳು ಭಾರತ ಬಿಟ್ಟು ಹೊರಗೆ ಹೋಗಬಾರ್ದು ಎನ್ನುವಂಥದ್ದು. ಆದರೆ ಅದಕ್ಕೆ ಒಪ್ಪಿಗೆ ಇಲ್ಲದ ಕಾರಣ ಅವರು ಹಿಂದೆ ಸರಿದ್ರು. ಆ ಕೋಪ ಕೂಡ ಡೋನಾಲ್ಡ್ ಟ್ರಂಪ್ ಅವರ ಮೇಲೆ ಇದೆ. ಇನ್ನು ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ, ಅಮೆರಿಕದ ಅಧ್ಯಕ್ಷ ಡೋನಾಲ್ಡ್ ಟ್ರಂಪ್ ಅವರು ಅಲ್ಲಿ ಅಮೆರಿಕದಲ್ಲಿ ಉತ್ಪಾದಿಸಲಾಗುವಂತಹ ಆ್ಯಪಲ್ ಮತ್ತು ಡ್ರೈ ಫ್ರೂಟ್ಸ್ಗಳಿಗೆ ಭಾರತದಲ್ಲಿ ಕಡಿಮೆ ತೆರಿಗೆ ಹಾಕಬೇಕು ಅಂತ ಹೇಳಿ ಕೇಳಿಕೊಂಡಿದ್ರು. ಆದರೆ ಅದನ್ನು ಭಾರತ ನಿರಾಕರಿಸಿದೆ. ಯಾಕಂತ ಹೇಳಿದರೆ, ತುಂಬ ತೆರಿಗೆ ಕಡಿಮೆ ಹಾಕಿದರೆ ಅವರು ಮಾರಾಟ ಮಾಡುವಂಥ ಆ್ಯಪಲ್ ಮತ್ತು ಡ್ರೈ ಫ್ರೂಟ್ಸ್ಗಳಿಗೆ ಇಲ್ಲಿ ಕಡಿಮೆ ರೇಟಿಗೆ ಮಾರಿದರೆ ನಮ್ಮ ರೈತರಿಗೆ ನಿಜಕ್ಕೂ ದೊಡ್ಡ ರೀತಿಯಲ್ಲಿ ನಷ್ಟ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅವರು 1 ಕಿಲೋ ಆ್ಯಪಲ್ಗೆ 200 ರೂಪಾಯಿಗೆ ಮಾರಿದರೆ, ಅದೇ ಭಾರತದಲ್ಲಿ ಒಬ್ಬ ರೈತ ತಾನು ಉತ್ಪಾದಿಸುವಂಥ ಆ್ಯಪಲ್ಗೆ ಎಲ್ಲವನ್ನು ಕಾಸ್ಟ್ ಎಫೆಕ್ಟಿಂಗ್ ನೋಡಿ 250 ರೂಪಾಯಿಗೆ ಮಾರಿದರೆ, ಆಗ ನಿಜಕ್ಕೂ ಜನ 200 ರೂಪಾಯಿಯ ಅಮೆರಿಕ ಆ್ಯಪಲನ್ನು ತೆಗೆದುಕೊಳ್ತಾರೆ ವಿನಃ ಭಾರತದ ಆ್ಯಪಲ್ ಖರೀದಿ ಮಾಡಲಿಕ್ಕೆ ಹೋಗುವುದಿಲ್ಲ. ಆಗ ಭಾರತೀಯ ರೈತನಿಗೆ ನಷ್ಟ ಆಗತ್ತೆ. ಇದು ಆಗಬಾರ್ದು ಎನ್ನುವುದು ಕೇಂದ್ರ ಸರ್ಕಾರದ ಒಂದು ಪ್ರಮುಖವಾಗಿರುವಂಥ ವಿಚಾರ ಆಗಿತ್ತು. ಅದೂ ಕೂಡ ಕೋಪ ಡೋನಾಲ್ಡ್ ಟ್ರಂಪ್ ಅವರಿಗಿದೆ. ಇನ್ನು ನಾಲ್ಕನೇದು, ಅಮೆರಿಕದ ಮೆಡಿಕಲ್ ಇಕ್ವಿಪ್ಮೆಂಟ್ಗಳನ್ನು ಭಾರತದಲ್ಲಿ ಮಾರಲಿಕ್ಕೆ ಡೊನಾಲ್ಡ್ ಟ್ರಂಪ್ ಮುಂದಾಗಿದ್ದರು. ಅದಕ್ಕಾಗಿ ಕೂಡ ಅವರು ಟ್ಯಾಕ್ಸ್ ಡಿಡಕ್ಷನ್ ಕೇಳಿದರು. ಆದರೆ ನೀವು ಅಮೆರಿಕದ ಇಕ್ವಿಪ್ಮೆಂಟ್ಗಳನ್ನು, ಏನು ಮೆಡಿಕಲ್ ಇಕ್ವಿಪ್ಮೆಂಟ್ಗಳನ್ನು ಇಲ್ಲಿ ಮಾರಲಿಕ್ಕೆ ತೊಂದರೆ ಇಲ್ಲ, ಆದರೆ ಒಂದು ಲೆವೆಲ್ಗೆ ಮಾತ್ರ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ಹೆಚ್ಚಿನ ಸ್ತರದಲ್ಲಿ ನಾವು ಮಾರಲಿಕ್ಕೆ ಅವಕಾಶ ನೀಡುವುದಿಲ್ಲ ಅಂತೇಳಿ ಭಾರತ ಸರ್ಕಾರ ಹೇಳಿತು. ಅದು ಕೂಡ ಡೊನಾಲ್ಡ್ ಟ್ರಂಪ್ ಅವರ ಕೋಪಕ್ಕೆ ನಾಲ್ಕನೇ ಕಾರಣ. ಮತ್ತು ಐದನೆಯ ಹಾಗೂ ಕೊನೆಯ ಕಾರಣ ಅಂತ ಹೇಳಿದರೆ, ಅವರು ಏನು ಅಮೆರಿಕದ ಕಂಪನಿಗಳು ಭಾರತದಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಮುಂದಾಗಿದ್ದರು. ಇಲ್ಲಿ ಇನ್ವೆಸ್ಟ್ ಮಾಡುವ ಮೂಲಕ ಇಲ್ಲಿ ಸ್ಟಾರ್ಟಪ್ಗಳನ್ನು ಅಥವಾ ಕಂಪನಿಗಳನ್ನು ತೆರಲಿಕ್ಕೆ ಮುಂದಾಗಿದ್ದರು. ಅದಕ್ಕಾಗಿ ಟ್ಯಾಕ್ಸ್ ಬೆನಿಫಿಟನ್ನು ಕೇಳಿದರು. ಆದರೆ ಅವರಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಇನ್ವೆಸ್ಟ್ ಮಾಡುವಾಗ ನೀವು ಕೇಳುವಂಥ ಏನು ಟ್ಯಾಕ್ಸ್ ರಿಲೀಫ್ ಇದೆ ಅಥವಾ ಬೆನಿಫಿಟ್ ಇದೆ, ಅದು ಭಾರತದ ಸ್ಟಾರ್ಟಪ್ಗಳಿಗೆ, ಕಂಪನಿಗಳಿಗೆ ನಷ್ಟವನ್ನು ಉಂಟು ಮಾಡಲಿಕ್ಕೆ ಅಥವಾ ಇಲ್ಲಿನ ಕಂಪನಿಗಳ ಭವಿಷ್ಯಕ್ಕೆ ಮಾರಕ ಆಗುತ್ತಾದರೆ ನಾವು ಆ ಮಟ್ಟಿಗೆ ನಿಮಗೆ ಕನ್ಸೆಷನ್ ಕೊಡುವುದಿಲ್ಲ ಅಂತೇಳಿ ಭಾರತೀಯ ಸರ್ಕಾರ ಹೇಳಿತು. ಸೊ ಈ 5 ವಿಚಾರಗಳು ಡೊನಾಲ್ಡ್ ಟ್ರಂಪ್ ಅವರ ಮುನಿಸಿಗೆ ಕಾರಣವಾಗಿದೆ. ಈ ಮೂಲಕ ಅವರು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮೇಲೆ ಬೆಂಕಿ ಉಗುಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಭಾರತ ಸರ್ಕಾರ ಯಾವುದೇ ಕಾರಣ ಕೂಡ ಮುನಿಯುವ ಮಣಿಯುವ ಪ್ರಶ್ನೆ ಇಲ್ಲ. ನಮ್ಮದೇನಿದ್ರೂ ಕೂಡ ನೇರವಾಗಿ ಭಾರತೀಯರೇ ಪ್ರಥಮ ಮತ್ತು ಇಲ್ಲಿನ ಭಾರತೀಯರ ಏನು ಹಿತಾಸಕ್ತಿ ಇದೆ ಅದೇ ನಮ್ಮ ಆದ್ಯತೆ ಅಂತೇಳಿ ಸರ್ಕಾರ ಹೇಳಿದೆ. ಇದು ಇವತ್ತಿನ ತಾಜಾ ವಿಚಾರ.